ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. Video start ಮಾಡೋಕ್ಕಿಂತ ಮುಂಚೆ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬನ ಹೇಗೆ ಆಚರಣೆ ಮಾಡಿದ್ವಿ, ನಾನು ಊರಿಗೆ ಹೋಗಿ ಏನು ಮಾಡಿದೆ ಆ್ಯಂಡ್ ಹೇಗಿತ್ತು ಸೆಲೆಬ್ರೇಷನ್ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಆ್ಯಕ್ಚುಲಿ ನಮಗೆ ಫೈವ್ ಡೇಸ್ ರಜಾ ಇತ್ತು ಸ್ಕೂಲಲ್ಲಿ. ಸೊ ಅದಕ್ಕೆ ಅಂತಲೇ ನಾನು ಸಂಡೇನೇ ಊರಿಗೆ ಹೋಗಿದ್ದೆ. ಸೊ ನಾವು ಊರಿಗೆ ಹೋದಾದಮೇಲೆ ತುಂಬ ದಿನ ಆಗಿತ್ತು ಊರಿಗೆ ಹೋಗಿ. ಪಾಪು ಬರ್ಡೇ ಆದಮೇಲೆ ನಾನು ಹೋಗೇ ಇರಲಿಲ್ಲ, ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿತ್ತು. ಸೊ ಯಾರು ನನ್ನ ಪಾಪು ಬರ್ಡೇ ವಿಡಿಯೋ ನೋಡಿಲ್ಲ, ಒಂದ್ಸರಿ ಹೋಗಿ ಚೆಕ್ ಮಾಡಿ. ಆ್ಯಂಡ್ ಹೋಗಿದ್ದ ದಿನ ಆಗಿ ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ಅಮ್ಮ ಆಲ್ರೆಡಿ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು, ಏನೂ ಇರಲಿಲ್ಲ. ಆ್ಯಂಡ್ ಗೌರಿ ಹಬ್ಬದ ದಿನ ಜಸ್ಟ್ ಪೂಜೆ ಮಾಡಿ ಮುಗಿಸಿದ್ವಿ. ಸೊ ಇವತ್ತು ಗಣೇಶ ಹಬ್ಬದ ದಿನ ನಾನು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಯೂಶ್ವಲಿ ಎಲ್ಲರೂ ಗಣೇಶ ಒಂದೊಂದು ಮನೇಲಿ ಇಡ್ತಾರೆ, ಒಂದೊಂದು ಮನೇಲಿ ಇಡಲ್ಲ. ನಮ್ಮ ಊರುಗಳ ಕಡೆ ಹೇಗೆ ಅಂದರೆ, ಸೊ ಹುಡುಗರು ಎಲ್ಲ ಸೇರಿಕೊಂಡು ಬೀದಿ ಬೀದಿಲೇ ಇಟ್ಟಿರ್ತಾರೆ. ಸೊ ಮನೇಲೇ ಯೂಶ್ವಲಿ ಯಾರೂ ಅಷ್ಟಾಗಿ ಕೂರಿಸಲ್ಲ. ಬಟ್ ಇವಾಗೆಲ್ಲ ಟ್ರೆಂಡ್ ಆಗಿದೆ, ಎಲ್ಲರೂ ಕೂರಿಸ್ತಾರೆ ಮನೆಗಳಲ್ಲಿ. ಸೊ ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲೇ ಗಣೇಶ ಕೂರಿಸಿ ಹಬ್ಬ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ರಿಲೇಟಿವ್ ಯಾರೋ ತೀರೋಗಿದ್ರಿಂದ ಹಬ್ಬ ಮಾಡೋಕ್ಕಾಗಿಲ್ಲ, ಅಮ್ಮ ಮನೆಗೆ ಬಂದಿದ್ದೀನಿ.
ಹಬ್ಬ
ದಿನ ಬೆಳಗ್ಗೆ ಬೇಗ ಎದ್ದು ಈ ಥರ ಎಲ್ಲ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಇರುತ್ತೆ. ಸೊ ನಾನು ಫಸ್ಟು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು, ಆ್ಯಕ್ಚುಲಿ ಹೊರಗಡೆ ಎಲ್ಲ ಅಮ್ಮನೇ ಕ್ಲೀನ್ ಮಾಡಿದರು. ಸೊ ನಾನು ಬೇಗ ಸ್ನಾನ ಮಾಡಿ ಪಾಪು ಮಲಗಿದ್ದ. ಸೊ ಅವನು ಎದ್ದೇಳೋಷ್ಟರಲ್ಲಿ ಪೂಜೆ ಎಲ್ಲ ರೆಡಿ ಮಾಡೋಣ. ಆ್ಯಂಡ್ ನಾನು ಬ್ಯಾಂಗ್ಳೂರ್ ಬೇರೆ ಹೋಗಬೇಕಿತ್ತು, ಸೊ ಬೇಗ ಹೋಗಬೇಕಿತ್ತು. ಇವತ್ತು ನಂದು ಬರಲ್ಲ, ಸೊ ನಾನೇ ಬಸ್ಸಲ್ಲಿ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅರ್ಶಿನ ಕುಂಕುಮ ಹಾಕಿ ಕಳಶ ಎಲ್ಲ ರೆಡಿ ಮಾಡಿ ಮಾಡ್ತಾಯಿದ್ದೆ. ಆ್ಯಂಡ್ ಅಪ್ಪನ ಫೋಟೋ ಕೂಡ ಒರೆಸಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಅಪ್ಪ ಇದ್ದಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಪಡೋರು. ನನ್ನ ಮಗನ ಜೊತೆ ಎಲ್ಲ ಸಖತ್ ಟೈಮ್ ಸ್ಪೆಂಡ್ ಮಾಡೋರು. ಅವ್ರಿಗೆ ಮಕ್ಕಳಂದರೆ ತುಂಬಾ ಇಷ್ಟ. ನಿಜವಾಗ್ಲೂ ಈ ಟೈಮಲ್ಲೆಲ್ಲ ಅಪ್ಪನ ತುಂಬಾ ಮಿಸ್ ಮಾಡ್ಕೊತೀನಿ. ಆ್ಯಂಡ್ ಅದಾದಮೇಲೆ ಪೂಜೆ ಮಾಡೋ ಆ್ಯಕ್ಚುಲಿ ಈ ಥರ ಒಣಗಿರೋ ಮೀನ್ಸ್ ಒಣಗದೇ ಇರೋ ಕೂದಲು ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ.
ಕುಂಕುಮ ಎಲ್ಲ ಹಾಕಿ.
ಆ್ಯಕ್ಚುಲಿ ನಾನು ಬಟ್ಟೆ ಕಟ್ಟಿದ್ದೆ, ಬೈ ಮಿಸ್ ಜಾರೋಗಿದೆ ಅಷ್ಟೇ. ಸೊ ನೀವು ಪೂಜೆ ಮಾಡಬೇಕಂದ್ರೆ ಇದು ಒಂದು ಗಮನದಲ್ಲಿಟ್ಕೊಳ್ಳಿ. ಆ್ಯಂಡ್ ನಮ್ಮ ಮನೇಲಿ ಅಷ್ಟು ಏನು ಗ್ರ್ಯಾಂಡಾಗಿ ಅಂತ ಏನಿಲ್ಲ, ಸೊ ಸಿಂಪಲಾಗಿ ದೇವರಿಗೆ ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಸೊ ನಾನೇ ಯೂಶ್ವಲಿ ನಾನಿದ್ದಾಗ ನಾನೇ ನಮ್ಮ ಮನೇಲೆಲ್ಲ ಫೋಟೋ ಎಲ್ಲ ರೆಡಿ ಮಾಡಿಸಿ ಪೂಜೆ ಮಾಡೋದು. ಆ್ಯಂಡ್ ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ, ಏನೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಪ್ರೇಯರ್ ಮಾಡೋದು, ಪೂಜೆ ಮಾಡೋದಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಪೂಜೆನ ನಾನೇ ಮಾಡ್ತೀನಿ ಅಂತ ಹೇಳಿ ಅಮ್ಮನ ಹತ್ರ ಹೇಳಿದೆ. ಆ್ಯಂಡ್ ಅಮ್ಮ ಕೂಡ ನೀನೇ ಮಾಡು ಅಂತ ಹೇಳಿದ್ರು. ಆ್ಯಂಡ್ ಅದೆಲ್ಲ ಆದಮೇಲೆ ಸೊ ದೇವ್ರ ಫೋಟೋಗೆ ಹೂವು ಹಾಕ್ಬೇಕಂತ ಹೂವು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಕಳ್ಸೋಕ್ಕೂ ಕೂಡ ಹೂವು ಹಾಕೋಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಪಾಪು ಮಲಗಿದ್ದಿದ್ರಿಂದ ಏನಿಲ್ಲ, ಇನ್ ಕೇಸ್ ಅವ್ನು ಎದ್ದಿದ್ದಿದ್ರೆ ಹೂವು ಹತ್ರ ಎಲ್ಲ ಬಂದು ಸಿಸರ್ ಎಲ್ಲ ಕೇಳ್ಕೊಂಡು ಬರೀ ತಲೆ ಹರಟೆ ಮಾಡ್ತಿದ್ದ. ಮಲ್ಕೊಂಡ್ರೆ ಮಾತ್ರ ನಾವು ಈ ಥರ ಎಲ್ಲ ಕೆಲಸ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಅಂತೂ ಏನಾದರೂ ಒಂದು ತರಲೆ ಮಾಡೇ ಮಾಡ್ತಾನೆ. ಬಟ್ ಮಕ್ಕಳಿದ್ರೆ ಮನೇಲಿ ಏನೋ ಒಂಥರ ಖುಷಿ. ನಾನು ಹಿಂದಿನ ವಿಡಿಯೋಗಳಲ್ಲೂ ನಿಮ್ಮ ಜೊತೆ ಹೇಳ್ತಾನೆ ಇರ್ತೀನಿ.
ಆ್ಯಂಡ್ ಬಟ್ ಈ ಈ ಆ್ಯಕ್ಚುಲಿ ಮುಂಚೆ ಒನ್ ಇಯರ್ಗಿಂತ ಮುಂಚೆ ಮಗು ನೋಡ್ಕೊಳ್ಳೋದು ತುಂಬ ಈಸಿ ಇರುತ್ತೆ. ಬಟ್ ಒನ್ ಇಯರ್ ಆದಮೇಲೆ ಅವ್ರನ್ನ ಹ್ಯಾಂಡಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಅವ್ರ ಹಿಂದೆ ಹಿಂದೆನೇ ಇರ್ಬೇಕು ನಾವು. ಸೊ ಆ್ಯಂಡ್ ನಮ್ಮ ಅತ್ತೆ ಇರೋದ್ರಿಂದ ಅವ್ರು ನೋಡ್ಕೊಳ್ಳೋದ್ರಿಂದ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗ್ತದೆ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಯಾರೂ ಇಲ್ಲ ಅನ್ನೋ ಒಬ್ಬರು ನೋಡ್ಕೊಳ್ಳೋಕ್ಕೆ ಅಂದರೆ ಕೆಲಸಕ್ಕೆಲ್ಲ ಹೋಗೋಕೆ ಆಗೋದೇ ಇಲ್ಲ. ಆ್ಯಂಡ್ ಇವತ್ತು ಸ್ಪೆಷಲ್ ಡೇ, ಯಾಕೆಂದರೆ ಗಣೇಶ ಅಂದರೆ ನಂಗೆ ಫೇವ್ರೇಟು. ಸೊ ಗಣೇಶ ಯಾವಾಗಲೂ ನನ್ನ ಕಷ್ಟ ಕಾಲದಲ್ಲಿ ನನ್ನ ಜೊತೇಲಿದ್ದಾರೆ. ಸೊ ಇವತ್ತು ಗಣೇಶ ಹಬ್ಬ ಅಂತ ನನಗೆ ತುಂಬಾ ಖುಷಿ ಇದೆ. ಆ್ಯಂಡ್ ಅಮ್ಮ ಮನೇಲಿರೋದು ಇನ್ನೂ ಖುಷಿ ಡಬಲ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ನನ್ನ ತಂಗಿ ತಮ್ಮ ಇಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅಂದರೆ I means aunty ಮಕ್ಕಳು. ನಂದು ಹಿಂದಿನ ವೀಡಿಯೋ ನೀವು ಮಂತ್ರಾಲಯದ ವೀಡಿಯೋ ನೋಡಿದರೆ ಗೊತ್ತಾಗತ್ತೆ. ಸೊ ಅವರು ಕೂಡ ಮಂತ್ರಾಲಯಕ್ಕೆ ನಮ್ಮ ಜೊತೆ ಬಂದಿದ್ದರು. ಸೊ ನಾನು ಬಂದಿದ್ದೀನಿ ಅಂತ ಪಾಪು ನೋಡಬೇಕಂತ ಅವರು ಕೂಡ ಬರ್ತೀವಿ ಅಂತ ಹೇಳಿದರು. ಆ್ಯಂಡ್ ನಮ್ಮ ಅಜ್ಜಿ ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ಇವಾಗ ಹೇಗಾಗಿದೆ ಅಂದರೆ, ಅವಾಗೆಲ್ಲ ಅವಾಗವಾಗ ಮೀಟ್ ಮಾಡ್ತಿದ್ವಿ. ಇವಾಗನೇ ನಾನು ಊರಿಗೆ ಹೋಗಿ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಯಿತು. ಸೊ ಅಜ್ಜಿನೂ ಅಷ್ಟೇ, ಪಾಪುನೂ ತುಂಬ ಮಿಸ್ ಮಾಡ್ಕೊತಾ ಇದ್ರು, ನನ್ನೂ ಕೂಡ ತುಂಬ ಮಿಸ್ ಮಾಡ್ಕೊತಾ ಇದ್ರು. ಸೊ ಅಜ್ಜಿ ಕೂಡ ಬಂದರು ಮನೆಗೆ. ಅದಾದಮೇಲೆ ಏನೋ ಒಂಥರ ಮನೆಯಲ್ಲಿ ಖುಷಿ ಖುಷಿ ಆಗಿತ್ತು. ಸೊ ಗಣೇಶನ ನಾನು ಒಂದು ಪೂಜೆ ಮಾಡಬೇಕಂದ್ರೆ ಒಂದು ತಟ್ಟೆಯಲ್ಲಿ ಅಕ್ಕಿನ ತಗೊಂಡು ಅದ್ರ ಮೇಲೆ ಗಣೇಶ ಐಡಲ್ನ ಇಟ್ಟಿದ್ದೀನಿ. ಸೊ ನಮ್ಮನೇಲಿ ಚಿಕ್ಕದೇ ಇತ್ತು, ಸೊ ಅದನ್ನೇ ಇಟ್ಟಿದ್ದೇನೆ. ಸೊ ಆ್ಯಂಡ್ ಗಣೇಶನಿಗೆ ಒಂದು ಫೇವ್ರೇಟ್ ಅಂದರೆ ದಾಸವಾಳ ಹೂವು. ಸೊ ಆ್ಯಂಡ್ ಇನ್ನೂ ಒಂದು ರೆಡ್ ಕಲರ್ ಹೂವು ಬರುತ್ತೆ ಆ್ಯಂಡ್ ಶಂಕು ಪುಷ್ಪ ಅಂತ ಬರುತ್ತೆ, ಅದೆಲ್ಲ ಕೂಡ ಗಣೇಶಂಗೆ ಫೇವ್ರೇಟು. ಆ್ಯಂಡ್ ರೆಡ್ ಕಲರ್ ಅಂದರೆ ಗಣೇಶನಿಗೆ ಇಷ್ಟವಾದದ್ದು ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿ ರೆಡ್ ಸ್ಯಾರಿ ಹಾಕೋಬೇಕಂತ ಅಂದ್ಕೊಂಡಿದ್ದೆ, ಸೊ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹಾಕೊಳ್ಳೋಕ್ಕಾಗಿಲ್ಲ. ಆ್ಯಂಡ್ ಈ ಡ್ರೆಸ್ಸಲ್ಲೂ ಕೂಡ ಸ್ವಲ್ಪ ರೆಡ್ ಇತ್ತು, ಸೊ ಅದಕ್ಕೆ ಅದನ್ನೇ ವೇರ್ ಮಾಡಿದ್ದೇನೆ. ಸೊ ಇವಾಗ ಗಣೇಶನಿಗೆ ಇದೆಲ್ಲ ಹೂವೆಲ್ಲ ಇಟ್ಟಾದಮೇಲೆ, ಸೊ ಆ್ಯಂಡ್ ಗಣೇಶನಿಗೆ ಮತ್ತೊಂದು ಇಷ್ಟವಾದ ವಸ್ತು ಅಂದರೆ ಗರಿಕೆ. ಸೊ ಗರಿಕೆ ಕೂಡ ತೊಗೊಂಡು ಬಂದಿದ್ದೆ, ಸೊ ಗರಿಕೆ ಕೂಡ ಹಾಕಿದ್ದೀನಿ. ಆ್ಯಕ್ಚುಲಿ ದೇವ್ರ ಮುಂದೆ ಟೂ ಎರಡು ದೀಪ ಹಚ್ಬಿಟ್ಟು ಗಣೇಶ ಮುಂದೆ ಎರಡು ದೀಪ ಹಚ್ತಾ ಇದ್ದೀನಿ. ಸೊ ಈ ದೀಪ ಬಂದು ನನ್ನ ಮದುವೆ ಟೈಮಲ್ಲಿ ನಮ್ಮ ಅತ್ತಿಗೆ ಕೊಡಿಸಿದ್ದು ಗಿಫ್ಟ್, ಮ್ಯಾರೇಜ್ ಗಿಫ್ಟ್ ಅಂತ. ಸೊ ಈ ದೀಪ ಒಂಥರ ತುಂಬಾ ಚೆನ್ನಾಗಿದೆ ಆ್ಯಂಡ್ ಅದನ್ನೇ ಕೂಡ ಹಚ್ತಾ ಇದ್ದೀನಿ ಇವತ್ತು. ಬೆಳ್ಳಿ ದೀಪ ಅದು ಆ್ಯಕ್ಚುಲಿ. ಸೊ ನಿಜ ಈ ಥರ ದೀಪಗಳು ಅದೆಲ್ಲ ನೋಡಿದ್ರೆ, ಓ ನನ್ನ ಮದುವೆ ಟೈಮಲ್ಲಿ ಗಿಫ್ಟ್ ಬಂದಿದ್ದೆ ನೆನಪಾಯಿತು ನನಗೆ. ಸೊ ಆ್ಯಂಡ್ ಅದೆಲ್ಲ ಆದಮೇಲೆ ಸೊ ಗಣೇಶನಿಗೆ ತುಂಬ ಇಷ್ಟವಾಗಿದ್ದು ಒಂದು ಮೋರ್ ಥಿಂಗ್ ಅಂದರೆ ಗರಿಕೆ. ಸೊ ಗರಿಕೆ ಕೂಡ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇದೆಲ್ಲ ಇಟ್ಟಾದಮೇಲೆ ದೇವರಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀನಿ ಅದನ್ನು ಬೇಡ್ಕೊಂಡು ಆನಂತರ ಪೂಜೆ ಮಾಡಬೇಕಾಗುತ್ತೆ.
ಬಿಟ್ಟು ಪರ್ಸ್ನಲಾಗಿ ಏನೋ ಕೇಳ್ಕೊತಿದ್ದೀನಿ ಅಂದರೆ ಅದು ನಾನು ಯಾರಿಗೂ ಫಸ್ಟ್ ಪ್ರಿಫರೆನ್ಸ್ ನನ್ನ ಹಸ್ಬೆಂಡಿಗೆ.
ಯೂಶ್ವಲಿ ನಾನು ಯಾವಾಗಲೂ ಎಲ್ಲರಿಗೂ ಒಳ್ಳೇದು ಮಾಡಿ ದೇವರೇ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಬೇಡ್ಕೊತೀನಿ ಇರುತ್ತೆ. ಸೊ because ಅವ್ರು ಚೆನ್ನಾಗಿದ್ರೇನಲ್ಲ ನಾನು ಚೆನ್ನಾಗಿರೋಕ್ಕಾಗೋದು. ಸೊ ಹಸ್ಬೆಂಡ್ ಏನು ಅಂದ್ಕೊಂಡಿದ್ದಾರೆ ಅದೆಲ್ಲ ಈಡೇರಲಿ ಅಂತಲೇ ನಾನು ಯಾವಾಗೂ ಬೇಡ್ಕೊಳ್ಳೋದು. ಸೊ ನಾನು ಬೇಡ್ಕೊಂಡಿದ್ದನ್ನು ಹೇಳ್ಕೊಬಾರ್ದು ಅಂತ ಹೇಳ್ತಾರೆ, ಬಟ್ ನೀವೆಲ್ಲ ನನ್ನ ಮನೆಯವ್ರ ಥರನೇ ಅಲ್ವಾ ಇವಾಗ, ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಆ್ಯಂಡ್ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಯಾರೆಲ್ಲ ಮಾಡಿಲ್ಲ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ. ಆ್ಯಂಡ್ ನಮ್ಮ ಅಮ್ಮ ತಮ್ಮ ಯಾವಾಗೂ ಖುಷಿಯಾಗಿರಬೇಕು ಅಂತ ಬೇಡ್ಕೊತೀನಿ. ಆ್ಯಕ್ಚುಲಿ ಅಪ್ಪ ಇಲ್ಲ ಅಂತ ತುಂಬ ಮಿಸ್ ಮಾಡ್ಕೊತೀನಿ ಅಪ್ಪ ಕೂಡ. ಅಂದರೆ ಅಪ್ಪ ಇದ್ದಿದ್ರೆ ಮೇ ಬಿ ಇನ್ನೂ ತುಂಬ ಚೆನ್ನಾಗಿರ್ಬೋದಿತ್ತೇನೋ. ಅಂದರೆ ನನ್ನ ತಮ್ಮಂಗೇನೂ ಕಷ್ಟ ಆಗ್ತಿರ್ಲಿಲ್ಲ ಅನ್ನೋದು ನಂದು ಒಂದು ಮೈಂಡು. Because ಅವನು ಇನ್ನೂ ತುಂಬ ಚಿಕ್ಕವನು, ಮನೆ ಜವಾಬ್ದಾರಿ ಎಲ್ಲ ಅವನ ಮೇಲಿದೆ. ಸೊ ಅವನು ಯಾವಾಗೂ ಖುಷಿಯಾಗಿರಬೇಕು, ಅಮ್ಮ ಕೂಡ ಯಾವಾಗೂ ಆರೋಗ್ಯವಾಗಿ ಹೆಲ್ತಿಯಾಗಿ ಖುಷಿಯಾಗಿರಬೇಕು ಅನ್ನೋದೇ ನಂದು ಒಂದು ಆಸೆ. ಆ್ಯಂಡ್ ನನ್ನ ಮಗ ಕೂಡ ಯಾವಾಗೂ ಚೆನ್ನಾಗಿರಬೇಕು. ನನ್ನ ಸುತ್ತಮುತ್ತ ಇರೋರು ಚೆನ್ನಾಗಿದ್ರೆ ನಾವು ಕೂಡ ಚೆನ್ನಾಗಿರ್ತೀವಿ ಅನ್ನೋದು ನನ್ನ ಭಾವನೆ. ಸೊ ಅದೆಲ್ಲ ಆದಮೇಲೆ ದೀಪ ಕೂಡ ಅಂಟಿಸಿ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನ ದೇವ್ರ ಹತ್ರ ಬೇಡ್ಕೊಂಡೆ. ಆ್ಯಂಡ್ ನಾನು ಎವ್ರಿ ಟೈಮ್ ಏನಾದರೂ ಕೇಳ್ಕೊಂಡಾಗಲೂ ಗಣೇಶ ನನ್ನ ಜೊತೆ ಇದ್ದು ಕಾಪಾಡಿದ್ದಾನೆ. ಆ್ಯಂಡ್ ರಾಯರು ಕೂಡ ನಮ್ಮ ಜೊತೆ ಇದ್ದು ಕಾಪಾಡಿದ್ದಾರೆ. ಆ್ಯಂಡ್ ನಮ್ಮ ಮನೆ ದೇವರು ನಂಜುಂಡೇಶ್ವರ ಇರ್ಬೋದು, ಚಿಕ್ಕಿರಪ್ಪ, ದೊಡ್ಡಿರಪ್ಪ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಅದು ಒಂದು ನಂಬಿಕೆ. ಏನಪ್ಪ ಇವಳು ದೇವರಲ್ಲೂ ಆ ದೇವ್ರ ಇಷ್ಟ ಈ ದೇವ್ರ ಇಷ್ಟ ಅಂತ ಇರ್ತಿದ್ದಾಳೆ ಅಂತ ಅನ್ಕೊಂಬಿಡಿ. ಸೊ ಅದು ಒಂದು ನಂಬಿಕೆ. ನಾವು ಇವ್ರ ಹತ್ರ ನಾನು ನಮ್ಮದು ನಿಷ್ಕಲ್ಮಶ ಭಕ್ತಿಯಿಂದ ಕೇಳ್ಕೊಂಡಾಗ ಅವ್ರು ನಮ್ಗೆ ಒಳ್ಳೇದು ಮಾಡಿದಾರಲ್ಲ, ಸೊ ಆ ನಂಬಿಕೆ ನಮಗಿದೆ.
ಏನೋ ಒಂದು ಪ್ರಾಬ್ಲಮ್ ಆಗ್ತಿದ್ದಾಗಲೂ
ದೇವ್ರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಅದೇನೋ ಒಂದು ಆಗ್ತಿದೆ ಅಂದರೆ ಯಾವುದೋ ಒಂದು ಕಾರಣಕ್ಕಾಗಿರ್ತಾರೆ ಅನ್ನೋ ಆಗಿರುತ್ತೆ ಅನ್ನೋದನ್ನ ನಾನು ನಂಬ್ತೀನಿ. ಆ್ಯಂಡ್ ಮುಂಚೆ ಆ್ಯಕ್ಚುಲಿ ನಾನು ದೇವ್ರನ್ನ ನಂಬ್ತಾನೇ ಇರಲಿಲ್ಲ. ಆ ದೇವ್ರು ಎಲ್ಲಿದೆ, ದೇವರು ಓ ಕಲ್ಲನ್ನು ದೇವ್ರು ಅಂತೀರ, ಆ ಥರ ವಾದ ಮಾಡ್ತಿದ್ದೆ. ಆ್ಯಸ್ ಎ ಸೈನ್ಸ್ ಸ್ಟೂಡೆಂಟಾಗಿ ನನ್ನ ಥಿಂಕಿಂಗೇ ಬೇರೆ ಥರ ಇತ್ತು. ನಿಜವಾಗ್ಲೂ ಆಫ್ಟರ್ ಮ್ಯಾರೇಜ್ ನನಗೆ ತುಂಬಾ ಸ್ಪಿರಿಚುಯಾಲಿಟಿ ಬಂದಿದ್ದಂದರೆ ಅದು ಹಸ್ಬೆಂಡ್ ಆ್ಯಂಡ್ ಹಸ್ಬೆಂಡ್ ಮನೆಯವ್ರನ್ನ ನೋಡಿ ಅವರೆಲ್ಲ ತುಂಬ ದೇವ್ರನ್ನ ನಂಬ್ತಾರೆ. ಆ್ಯಂಡ್ ಅದಾದಮೇಲೆ ನನಗೂ ಕೂಡ ಭಕ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನಾನು ನಿಜವಾಗ್ಲೂ ದೇವ್ರನ್ನ ನಂಬ್ತೇನೆ. ನಿಜವಾಗ್ಲೂ ದೇವ್ರು ಇದಾನ ಅನ್ ಅನ್ನೋ ಹುಡುಗಿ ಇವಾಗ ದೇವರೇ ಎಲ್ಲ ಅನ್ನೋ ಥರ ಆಗಿದ್ದಾಳೆ ಅಂದರೆ ಅದು ನಾವು ನಂಬಿದಾಗ ಅದು ಆಗಿರೋದು ಇನ್ಸಿಡೆನ್ಸ್ ಇದೆ. ಆ್ಯಂಡ್ ದೇವ್ರು ನಮ್ಮ ಜೊತೆ ಇರೋದು ಕೂಡ ಇನ್ಸಿಡೆನ್ಸ್ ಇದೆ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಯಾವಾಗಲೂ ಬೇಡ್ಕೊಳ್ಳೋದು. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ನಮ್ಮ ಕಡೆ ಗೌರಿ ಹಬ್ಬದ ಟೈಮಲ್ಲಿ ಮನೇಲೆಲ್ಲ ದೀಪ ಎಲ್ಲ ಅಂಟಿಸಾದ್ಮೇಲೆ ಆ್ಯಕ್ಚುಲಿ ನಾವು ಊಟ ಮಾಡಲ್ಲ. ಬೆಳಗ್ಗೆಯಿಂದ ನಾನು ಕೂಡ ಏನೂ ತಿಂದಿಲ್ಲ. ಇವಾಗ ಆಲ್ಮೋಸ್ಟ್ ಟ್ವೆಲ್ವ್ ಓ ಕ್ಲಾಕ್ ಆಗಿದೆ. ಸೊ ಏನೂ ತಿಂದಿಲ್ಲ ಇವತ್ತು. ಸೊ ಇವತ್ತು ಏನೂ ತಿಂದೇ ಇಲ್ಲ. ಆ್ಯಂಡ್ ಯೂಸಲಿ ನಮ್ಮ ಕಡೆ ತನಿ ಅರಿಯೋದು ಅಂತ ಮಾಡ್ತಾರೆ. ನಾಗರ ಪಂಚಮಿ ಅಂತ ಉತ್ತರ ಕರ್ನಾಟಕ ಸೈಡ್ ಮಾಡೋದನ್ನ ನಮ್ಮ ಸೈಡ್ ಯಾವ ಥರ ಮಾಡ್ತಾರೆ ಅಂದರೆ, ಯೂಸಲಿ ನಮ್ಮ ಕಡೆ ಬಾಗಿನಕ್ಕಿಂತ ತುಂಬ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ತನಿ ಹರಿಯೋದು. ಅಂದರೆ ನಾಗರ ಕಲ್ಲು ಹುತ್ತ ಎಲ್ಲಿದೆ ಅಲ್ಲಿ ಹೋಗಿ ಅಂದರೆ ನಾಗರ ಸಾಮಾನು ಏನಿರುತ್ತೆ ಅದನ್ನು ಹಾಕಿ, ಅದನ್ನೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ತಂಬಿಟ್ಟು ಮಾಡ್ತೀವಿ. ನಮ್ಮ ಸೈಡು ಟೂ ಟೈಪ್ಸ್ ಆಫ್ ತಂಬಿಟ್ಟು ಮಾಡ್ತಾರೆ, ಎಳ್ಳು ತಂಬಿಟ್ಟು ಮತ್ತು ಅಕ್ಕಿ ತಂಬಿಟ್ಟು ಅಂತ. ಸೊ ಆ್ಯಕ್ಚುಲಿ ನನಗೆ ಎಳ್ಳು ತಂಬಿಟ್ಟು ಅಂದರೆ ತುಂಬ ಇಷ್ಟ. ಸ್ವೀಟ್ ಸ್ವೀಟ್ ಇರುತ್ತೆ. ಅಕ್ಕಿ ತಂಬಿಟ್ಟು ಇಷ್ಟ, ಬಟ್ ಎಳ್ಳು ತಂಬಿಟ್ಟು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇಷ್ಟ, ತಿನ್ನೋಕೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ಪೂಜೆ ಎಲ್ಲ ಆದಮೇಲೆ ಅಮ್ಮ ಎಲ್ಲ ರೆಡಿ ಮಾಡಿದರು.
ಅಮ್ಮ ಎಲ್ಲ ಕೂಡ ರೆಡಿ ಮಾಡಿದ್ರು ತಂಬಿಟ್ಟು, ಅಜ್ಜಿ ಅಮ್ಮ ಎಲ್ಲ ಸೇರಿಕೊಂಡು.
ಸೊ ಯಾಕೆಂದರೆ ನಾನು ಊರಿಗೆ ಹೋಗಬೇಕಿತ್ತು.
ಸೊ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟ್ ತನಿ ಹರಿಯಕ್ಕೆ ಹೋಗೋಕ್ಕೆ ಅಂತ.
ಆ್ಯಂಡ್ ಪಾಪು ಇರೋ ಮನೆಯಲ್ಲಿ ತನಿ ಹರಿದೇ ಊರಿಗೆ ಕಳಿಸಲ್ಲ, ರೆಡಿ ಆಗ್ತೀವಿ.
ಆ್ಯಂಡ್ ಪಾಪುನೂ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ಲಾಸ್ಟ್ ಇಯರು ನಾನು ಇಲ್ಲೇ ಇದ್ದೆ, ಪಾಪು ಅವಾಗ ತ್ರೀ ಮಂತ್ಸ್ ಇದ್ದ, ಅವಾಗೂ ಕೂಡ ಅವನ್ನ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಇವಾಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ, ಒನ್ ಇಯರ್ ಬ್ಯಾಕ್ ಒಳ್ಳೆ ಸುಮ್ಮನೆ ನಾನು ಹೆಗ್ಲು ಮೇಲೆ ಮಲ್ಕೊತಿದ್ದವನು ಇವಾಗ ಎಷ್ಟು ಹಠ ಮಾಡ್ತಾನೆ. ಅವನು ಹೇಳಿದ್ದು ನಾವು ಕೇಳಬೇಕು, ಎಲ್ಲ ನಾವು ಅವ್ನು ಅಂದ್ಕೊಂಡಿದ್ದ ಥರ ನಾವು ಮಾಡ್ಬೇಕು ನೋಡಿ. ಸೊ ಆ್ಯಂಡ್ ಫೈನಲಿ ಗಣೇಶನಿಗೆ ಬಸ್ಕಿ ಹೊಡೆದು ಅಂದ್ಕೊಂಡಿದ್ದೆಲ್ಲ ಈಡೇರಿಸು ಅಂತ ಕೇಳಿಕೊಂಡು ಸೊ ನಾವು ತನಿ ಹರಿಯೋಕ್ಕೆ ಅಂತ ಹೊರಟ್ವಿ. ಆ್ಯಂಡ್ ಗಣೇಶ ಯಾವಾಗಲೂ ನಮಗೆ ಒಳ್ಳೆಯದೇ ಮಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ನನಗೆ ಅಂತ ಸೀರೆ ಬಳೆ ಎಲ್ಲ ತಗೊಟ್ಟಿದ್ರು. ಸೊ ಅದು ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು, ಸೊ ಅಲ್ಲಿಂದ ಬಂದ ತಕ್ಷಣ ಬಾಗಿನ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ಅಲ್ಲಿ ತನಿಯಾರಿ ಹತ್ರ ಹೋದರೆ ಸಖತ್ ಕೋತಿಗಳಿದೆ. ನನಗಂತೂ ಕೋತಿ ನೋಡಿ ಸಿಕ್ಕಾಪಟ್ಟೆ ಭಯ ಆಯಿತು. ಆದರೆ ನಮ್ಮ ಮೇದು ನೋಡಿ ಕೋತಿ ನೋಡ್ಬಿಟ್ಟು ಹೇಗೆ ಆಡ್ತಿದ್ದಾನೆ, ಹೀ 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 ಅಂತ ನಗ್ತಾ ಇದ್ದಾನೆ. ಸೊ ನನಗಂತೂ ಪೂಜೆ ಮಾಡೋಕ್ಕೂ ನಿಜ ಸಖತ್ ಭಯ ಆಗ್ತಾಯಿತ್ತು. ನಾನು ಬಾಳೆ ನೋಡಿದ್ರೆ, ಕಾಯಿ ನೋಡಿದ್ರೆ ಕೋತಿಗಳಂತೂ ಎಗ್ರಿ ಎಗ್ರಿ ಬರ್ತಿದೆ. ಆ್ಯಕ್ಚುಲಿ ಅದೇನೂ ಮಾಡಲ್ಲ, ನಾವೇನಾದರೂ ತೊಂದರೆ ಕೊಟ್ರೇ. ಬಟ್ ಹಣ್ಣಿನ ಕಿತ್ಕೊಳ್ಳೋಕೆ ಆಸೆಗೆ ಪಾಪುನ ಪರ್ಚ್ಬಿಟ್ರೆ ಅಂತ ನನಗೆ ಭಯ. ಅಮ್ಮ ಅವರೆಲ್ಲ ಏನೂ ಮಾಡಲ್ಲ ಏನೂ ಮಾಡಲ್ಲ ಅಂತ ಇದ್ರು. ಈ ನಮ್ಮ ಮೇದುಗಂತೂ ಭಯನೇ ಇಲ್ಲ, ಅವನ ಕೋತಿಗಳನ್ನ ನೋಡಿ ನಗ್ತಿದ್ದಾನೆ. ಸೊ ಇಲ್ಲಿ ನೋಡಿ ಇಲ್ಲಿ ನೋಡಿ ಹೇಗೆ ಆಡ್ತಿದ್ದಾನೆ ಅವನು. ಸೊ ಅವನಿಗೆ ನನಗೆ ಒನ್ ಥಿಂಗ್ ನನ್ನ ಮಗನ ಅಪ್ರಿಷಿಯೇಟ್ ಮಾಡೋದೇನೆಂದರೆ, ಸೊ ದೇವ್ರಂದ್ರೆ ಎಷ್ಟು ಇಷ್ಟ ಅಂದರೆ ಎಲ್ಲಾದರೂ ದೇವ್ರ ಫೋಟೋ ನೋಡಲಿ ತಾತ ತಾತ ಅಂತ ಕರೀತಾನೆ. ಆ್ಯಂಡ್ ಕೈ ಮುಗಿ ಅಂದರೆ ಕೈ ಮುಗಿತಾನೆ, ಸಣ್ಣ ಮಾಡ್ಕೊ ಅಂದರೆ ಸಣ್ಣ ಮಾಡ್ಕೊತಾನೆ. That spirituality thing ಅವನಿಗೆ ಬಂದಿರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಅದು ಇನ್ಬಿಲ್ಟ್ ಬಂದಿರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಫೋಟೋಸ್ನ ಕೂಡ ತಗೊಂಡ್ವಿ. ನಮ್ಮ ಜೊತೆ ಅಕ್ಕ ಕೂಡ ಬಂದಿದ್ಲು. ಸೊ ನಮ್ಮ ಅಕ್ಕ ಮೀನ್ಸ್ ನಮ್ಮ ದೊಡ್ಡಪ್ಪನ ಮಗಳು. ಸೊ ಅವಳು ಕೂಡ ಬಂದ್ಲು, ಅವಳ ಜೊತೆ ಕೂಡ ಒಂದಷ್ಟು ಫೋಟೋಸ್ ತೊಗೊಂಡು ಆ್ಯಂಡ್ ನಾನು ಮೇದು ಜೊತೆ ಕೂಡ ಒಂದಷ್ಟು ಫೋಟೋಸ್ನ ತಗೊಂಡ್ವಿ. ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದಿಷ್ಟು ಕಾಲ ಈ ಥರ ಬಂದು ಏನೋ ಸ್ಮಾಲ್ ಸೆಲೆಬ್ರೇಟ್, ಒಂದು ಪೂಜೆ ಇರ್ಬೋದು, ಏನೋ ಮಾಡಿದಾಗ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ. ಆ್ಯಂಡ್ ತುಂಬ ದಿನ ಆದಮೇಲೆ ಊರಿಗೆ ಬಂದು ಸೆಲೆಬ್ರೇಷನ್ ಮಾಡಿದ್ದು ಹಬ್ಬನ ತುಂಬಾ ಖುಷಿ ಆಯಿತು. ಆ್ಯಂಡ್ ಮನೆಗೆ ಬಂದು ಅಲ್ಲಿ ಅಷ್ಟರಲ್ಲಿ ತಮ್ಮ ಆ್ಯಂಡ್ ತಂಗಿ ಬಂದಿದ್ದರು. ನಾನು ಆವಾಗಲೇ ಹೇಳಿದ್ನಲ್ಲ, ಅದು ಅವ್ರು ಹೇಗೆ ಬಂದಿದ್ದರು ಅಂದರೆ ರಾಖಿ ಹಬ್ಬದಲ್ಲಿ ನಾವು ರಾಖಿ ಕಟ್ಟೋಕ್ಕಾಗಿರಲಿಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಇದ್ದಿದ್ದರಿಂದ. ಸೊ ಇವಾಗ ರಾಖಿ ಕಟ್ಟಬೇಕು ಅಂದ್ಬಿಟ್ಟು ರಾಖಿ ಕಟ್ಟೋಕ್ಕೆ ಅಂತ ಕರೆಸಿದ್ದು ಅವರು ಕೂಡ. ಆ್ಯಂಡ್ ನನ್ನ ತಂಗಿ ನನ್ನ ತಮ್ಮಂಗೆ ರಾಖಿ ಕಟ್ಟಬೇಕಿತ್ತು. ಯೂಶ್ವಲಿ ಎಲ್ಲ ಗೌರಿ ಹಬ್ಬದಲ್ಲೂ ಅವಳು ಬರ್ತಾಳೆ. ಆ್ಯಂಡ್ ನಾನು ಕೂಡ ಪಾಪಂಗೆ ರಾಖಿ ಕಟ್ಟಿರಲ್ವಲ್ಲ, ಸೊ ನಾನು ಕೂಡ ಇವಾಗ ರಾಖಿನಿ. ಇವನು ನನ್ನ ಆಂಟಿ ಮಗ, ಅಂದರೆ ನಮ್ಮ ಅಮ್ಮನ ತಂಗಿ ಮಗ, ನಮ್ಮ ಚಿಕ್ಕಮ್ಮನ ಮಗ. ಸೊ ನನ್ನ ಫೇವ್ರೇಟ್ ತಮ್ಮ, ಚಿಕ್ಕ ತಮ್ಮ ಆಗಿರೋದ್ರಿಂದ ಸ್ವಲ್ಪ ಮುದ್ದು ತಮ್ಮ ಅಂತಲೇ ಹೇಳ್ಬೋದು. ಆ್ಯಂಡ್ ರಾಖಿ ಎಲ್ಲ ಕಟ್ಟಾದ್ಮೇಲೆ <laughs> ಯೂಶ್ವಲಿ ಅವನಿನ್ನ ಕೆಲ್ಸಕ್ಕೆ ಹೋಗ್ತಿಲ್ಲ, ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಸೊ ಗಿಫ್ಟ್ ಅಂತ ಏನೂ ಅವ್ನು ಕೊಡಲ್ಲ, ಯೂಶ್ವಲಿ ನಾನೇ ಯಾವಾಗಲೂ ಕೊಡ್ತಿದ್ದಿದ್ದು ಗಿಫ್ಟು. ಈ ಸರಿ ಅವನಿಗೆ ಕೊಟ್ಟೆ ಎಲ್ಲ ಹೇಳ್ಬೇಕಂದ್ರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಫೋಟೋ ಸೆಷನ್ ಕೂಡ ಮಾಡ್ಕೊಂಡ್ವಿ. ಸೊ ನಾನು ನನ್ನ ತಮ್ಮ, ನನ್ನ ನೀವು ಅನ್ಕೋಬೋದು ಏನು ಇವ್ರ ತಮ್ಮ ಇಷ್ಟೊಂದು ಹೈಟ್ ಇದ್ದಾನೆ ಅಂತ. ಅವ್ರು ಹಾಗೇನೆ, ಅವ್ರ ಅಪ್ಪ ಅಮ್ಮ ಇಟ್ಟಿದ್ದಾರೆ, ಅವನು ಇಟ್ಟಿದ್ದಾನೆ. ಸೊ ನಮ್ಮಮ್ಮ ಕೊಳ್ಳೋಗಿದ್ದಾರೆ, ಅದಕ್ಕೆ ನಾನು ಕೊಳ್ಳೋಗಿದ್ದೀನಿ. ಆ್ಯಂಡ್ ತಮ್ಮಂಗೆ ರಾಖಿ ಕಟ್ಟಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅವನು ಯಾವಾಗಲೂ ಖುಷಿಯಾಗಿರಲಿ, ಆ್ಯಂಡ್ ಅವನ ಎಜುಕೇಷನ್ ಚೆನ್ನಾಗಿ ಕಂಪ್ಲೀಟ್ ಆಗಲಿ, ಅವ್ನ ಫ್ಯೂಚರ್ ಚೆನ್ನಾಗಿರಲಿ ಅಂತ ಕೇಳಿಕೊಂಡು ನಾನು ಅವನಿಗೆ ಬ್ಲೆಸ್ಸಿಂಗ್ ಆಗಲಿ ಅಂತ ಈ ರಾಖಿನ ಟೈ ಮಾಡಿದ್ದು. ಯಾವುದೇ ರೀತಿ ಗಿಫ್ಟ್ಗೋಸ್ಕರ ಅಂತೂ ಅಲ್ಲ. ಪಾಪುಗೆ ರಾಖಿ ಕಟ್ಟಾದಮೇಲೆ ನಾನು ನನ್ನ ತಮ್ಮಂಗೆ ರಾಖಿ ಕಟ್ಟಿದ್ದು. ಸೊ ಇವನು ನನಗೆ ತಮ್ಮ ಅಂತ ಹೆಸ್ರು ಇರ್ಬೋದು, ಬಟ್ ಅವನು ಯಾವಾಗೂ ನಡ್ಕೊಳ್ಳೋದು ಎಲ್ಡರ್ ಥರನೇ, ಅಂದರೆ ನಂಗೆ ಅಣ್ಣನ ಥರನೇ. ನನ್ನ ಮದುವೆಲೂ ಇರ್ಬೋದು, ಯಾವುದೇ ರೀತಿ ಫಂಕ್ಷನ್ ಇರ್ಬೋದು, ಎಲ್ಲನೂ ನಿಂತ್ಕೊಂಡು ಮಾಡಿದ್ದು ಅವನೇನೆ. ಆ್ಯಂಡ್ ಇವಾಗಲೂ ಅಷ್ಟೇ, ಅವ್ನು ನನಗಿಂತ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾನೆ, ನನಗಿಂತ ಒಂದು ದೊಡ್ಡೋನ್ ಥರ ಥಿಂಕ್ ಮಾಡ್ತಾನೆ. ಅವನಿಗಿರೋ ಅಷ್ಟು ಮೆಚುರಿಟಿ ನಿಜವಾಗ್ಲೂ ನನಗಿಲ್ಲ ಅಂತ ಅನಿಸುತ್ತೆ. ಅವ್ನು ನನಗಿಂತ ನಾಲ್ಕು ವರ್ಷ ಚಿಕ್ಕವನಾದ್ರೂ ತುಂಬಾ ತಾಳ್ಮೆ ಇದೆ, ತುಂಬ ಮೆಚುರಿಟಿ ಇದೆ, ಆ್ಯಂಡ್ ತುಂಬ ಪೇಷನ್ಸ್ ಇರೋವಂಥ ಅವನು ಅಂತಲೇ ಹೇಳ್ಬೋದು. ಆ್ಯಂಡ್ ಅವನು ಪ್ರೀತಿ ಕಾಳಜಿ ಎಲ್ಲ ತೋರ್ಸೋದು ಸ್ವಲ್ಪ ಕಮ್ಮಿನೇ, ಬಟ್ ಮನಸ್ಸಲ್ಲಂತೂ ತುಂಬಾ ಪ್ರೀತಿ ಇರುತ್ತೆ, ಅದು ನಮಗೆ ಗೊತ್ತಾಗತ್ತೆ. ಆ್ಯಂಡ್ ನನ್ನ ತಮ್ಮ ಯಾವಾಗಲೂ ಖುಷಿಯಾಗಿರಬೇಕು, ಅವ್ನು ಅಂದ್ಕೊಂಡಿದ್ದೆಲ್ಲ ಆಗಬೇಕು, ಆ್ಯಂಡ್ ಅವ್ನ ಲೈಫಲ್ಲಿ ಯಾವಾಗಲೂ ಯಶಸ್ಸು ಸಿಗಬೇಕು ಅಂತ ನಾನು ಕೇಳ್ಕೊತೀನಿ. ಅವನ ಅಪ್ಪ ಇಲ್ಲ ಅಂತ ತುಂಬ ಫೀಲ್ ಮಾಡ್ಕೊತಾನೆ ಯಾವಾಗಲೂ. ಸೊ ಅವನ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. ಆ್ಯಂಡ್ ನಾನೆಲ್ಲ ರಾಖಿ ಕಟ್ಟಾದಮೇಲೆ ನನ್ನ ತಮ್ಮಂಗೆ ನಮ್ಮ ತಂಗಿ ರಾಖಿ ಕಟ್ಟಿದ್ಲು. ಸೊ ಇದೆಲ್ಲ ನನ್ನ ರಾಖಿ ಟೈ ಮಾಡೋದೆಲ್ಲ ನೆನೆಸ್ಕೊಂಡೆ. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದು ಮೆಮೊರೀಸ್ ನೆನಪಾಗತ್ತೆ. ಸೊ ಆ್ಯಕ್ಚುಲಿ ನನ್ನ ತಂಗಿಗೆ ನಾನು ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಹೊಡಿತಿದ್ದೆ, ಗಿಣ್ ಪಿಂಚೆಲ್ಲ ಮಾಡ್ತಿದ್ದೆ, ಅದನ್ನೆಲ್ಲ ನೆನ್ಸ್ಕೊಂಡು ನಗು ಬರುತ್ತೆ. ಆ್ಯಂಡ್ ನಾವೆಲ್ಲ ಅಜ್ಜಿ ಊರಿಗೆ ಒಟ್ಟಿಗೆ ಹೋದಾಗ ಅಲ್ಲಿ ಮೋಟ್ರ್ ಹತ್ರ ಹೋಗಿ ಆಟ ಆಡ್ತಿದ್ದಿದ್ದು, ಹೊಲ್ದ ಹತ್ರ ಹೋಗಿ ಎಳ್ನೀರು ಕೀಳ್ತಿತ್ತು, ಸೀಬೆಕಾಯಿ ತಿಂತಿದ್ದಿದ್ದು, ಸಿಕ್ಕಾಪಟ್ಟೆ ಅದೆಲ್ಲ ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇತ್ತು ನಾವು ನಾಲ್ಕು ಜನ ಒಟ್ಟಿಗೆ ಸೇರಿದ್ದಾಗ. ಆ್ಯಂಡ್ ಅದಾದಮೇಲೆ ನಾವು ಫೋಟೋಸ್ ಕೂಡ ತೆಗ್ ತಗೊಂಡ್ವಿ. ಇದು ಇಲ್ಲಿಂದ ಹೊರಟ ಮೇಲೆ ನಾನು ಇವ್ರ ಜೊತೆನೇ ಅವ್ರ ಊರಿಗೆ ಹೋಗಿ ಅಲ್ಲಿಂದ ಅಮ್ಮ ಜೊತೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಅಮ್ಮ ಕೂಡ ಸೀರೆ ಎಲ್ಲ ತಗೊಟ್ಟಿದ್ರು ಹಬ್ಬಕ್ಕೆ, ಸುಮ್ಮನೆ ಖುಷಿ ಆಯಿತು. ಆ್ಯಂಡ್ ಇಲ್ಲಿಗೆ ಬಂದರೆ ತುಂಬಾ ಫ್ರೀ ಬಿಡಿ, ಪಾಪು ಎಲ್ಲ ಅಮ್ಮನೇ ಕೇರ್ ಮಾಡ್ತಾರೆ. ಆ್ಯಂಡ್ ಅಲ್ಲೂ ಕೂಡ ನಂಗೇನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಲಾಸ್ಟಲ್ಲಿ ತಮ್ಮ ಬಾಗಿನ ಕೊಟ್ಟಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅವನೊಂಥರ ಸಣ್ಣ ಥಿಂಗ್ ಮಾಡಿದ್ರು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಅವನೇ ಅವನ ಕೈಯಾರೆ ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ಆ್ಯಂಡ್ ಅದಾದಮೇಲೆ ನಾವು ಊರಿಗೆ ಹೊರಟ್ವಿ. ನನ್ನ ಮಗಂಗೆ ತುಂಬ ನಿದ್ದೆ ಬಂದು ಮಲ್ಕೊಂಡೇ ಬಿಟ್ಟಿದ್ದ. ಸೊ ಊರಿಗೆ ಹೋದ ತಕ್ಷಣ ಆ್ಯಕ್ಚುಲಿ ಮಾ ವೆಯ್ಟ್ ಮಾಡ್ತಾಯಿದ್ರು, ಅವ್ರು ಯಾವುದೋ ಮದುವೆಗೆ ಹೋಗ್ಬೇಕಿತ್ತು ಬ್ಯಾಂಗ್ಳೂರಲ್ಲಿ ಅಂತ. ಸೊ ನಾ ಹಾಗೇನೆ ನನ್ನನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಕ್ಕೆ ಊರಿಗೆ ಹೋಗ್ಬಿಟ್ಟು ಹಾಗೆ ಹೋದೆ. ಅವ್ರು ಕರ್ಕೊಂಡೋಗಿ ತುಂಬಾ ಹೆಲ್ಪ್ ಆಯಿತು ಆ್ಯಕ್ಚುಲಿ. ಇಲ್ಲಾಂದರೆ ನಾನು ಬಸ್ಸಲ್ಲಿ ಹೋಗ್ಬೇಕಿತ್ತು, ಯಾಕೆಂದರೆ ನಂದು ಬಂದಿರಲಿಲ್ಲ. ಸೊ thank you ಮಾ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. And thank you everyone. Please subscribe my channel.